ಶೈಲಜಾ ನಾಗ್ಮ ದಯವಿಟ್ಟು ಬರಬೇಕು ಇನ್ನು ತಾಜಾ ತಾಜಾ ಸುದ್ದಿಯನ್ನು ಕೊಟ್ಟಂತಹ ನಮ್ಮ ಪ್ರೀತಿಯ ಜಯಂತ್ ಕಾಯ್ಕಿಣಿ ಸರ್ ದಯಮಾಡಿ ನಮ್ಮನ್ನ ವೇದಿಕೆಯಲ್ಲಿ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಇನ್ನು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ರಿತ್ವಿಕ್ ಕಾಯ್ಕಿಣಿ ಅವರು ಕೂಡ ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ದೇ ರೀತಿಯಾಗಿ ನಮ್ಮ ಸಿನಿಮಾದ ಬರಹಗಾರರು ಸಿನಿಮಾಟೋಗ್ರಾಫರ್ ಆಗೋ ಡೈರೆಕ್ಟರ್ ಆಗಿರುವ ಸಹದೇವ್ ಕೆನೋರಿ ಅವರು ದಯವಿಟ್ಟು ಬರಬೇಕು ನಮ್ಮ ಸಿನಿಮಾದ ನಿರ್ಮಾಪಕರು ಆಗಿರುವ ರೂಪಾ ರಾವ್ ಅವರನ್ನು ನಮನೆ ಜಾಯಿನ್ ಆಗಬೇಕು ಅಂತ ವಿನಂತಿಸುತ್ತಾ ಇದ್ದೀನಿ ಇಡೀ ಚಿತ್ರತಂಡಕ್ಕೆ ಹಾಗೂ ಎಲ್ಲ ಅತಿಥಿ ಅಭ್ಯಾಪತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನೇರವಾಗಿ ಯೋಗರಾಜ್ ಭಟ್ ಸರ್ನ ಮಾತು ಶುರು ಮಾಡ್ತೀನಿ ಎಲ್ಲರಿಗೂ ನಮಸ್ತೆ ಖುಷಿ ಏನಂದ್ರೆ ಋತ್ವಿಕ ನಾನು ಸೆಕೆಂಡ್ ಲಾಕ್ಡೌನ್ ಟೈಮ್ ಅಲ್ಲಿ ಒಂದು ಪಾಬ್ಲೋ ರೆಸ್ಕೋ ಅನ್ನೋ ಒಂದು ಈತೆ ನಾನು ನೀನು ಹಾಡು ಅಂತ ಹೇಳಿದ್ದೆ ನನಗೆ ಅದೆಷ್ಟು ಆನಂದಪಟ್ಟು ಮಾಡಿದ್ದ ಅವತ್ತಿಂದ ನಂದು ಅವನು ದೋಸ್ತಿ ಟ್ರ್ಯಾಕ್ ಅಲ್ಲಿ ನಡೀತಿದೆ ಜೈನ್ ಸರ್ದು ನಂದು ಹರಿಕೃಷ್ಣ ಅವ್ರ ದೋಸ್ತಿ ಅದು ಬೇರೆನೇ ಬಟ್ ಆತನದ್ದು ನಂದು ಒಂದು ಬೇರೆನೇ ದೋಸ್ತಿ ಜೊತೆಗೆ ನಿರ್ದೇಶಕನಿಗೆ ನನ್ನ ವೈಯಕ್ತಿಕ ಶುಭಾಶಯ ಇವತ್ತು ಈ ಹೊಸಬ್ರದ್ದು ಮೊದಲನೇ ಹೆಜ್ಜೆ ಅಂತ ಅನ್ಬೋದು ಹೊಸ ಒಂದು ನಾನು ಅಬ್ಸರ್ವ್ ಮಾಡೋದು ಈ ಥರದ ಸಂದರ್ಭಗಳಲ್ಲಿ ಹಾಡು ಬಿಡುಗಡೆ ಸಿನಿಮಾ ಬಿಡುಗಡೆ ಅಂತ ಬಂದಾಗ ಎರಡು ಥರ ಡೇಂಜರ್ಗೆ ತಗೋತಾರೆ ಒಂದು ಬೆಳಗ್ಗೆ ಎದ್ದು ಈ ಸ್ನಾನದ ಟೈಮಲ್ಲಿ ಇತ್ಯಾದಿಗಳ ಟೈಮಲ್ಲಿ ನನ್ನ ಹಾಡು ಇಡೀ ಪ್ರಪಂಚ ತಿರ್ಗೊಂಡು ಬಿಡುತ್ತೆ ಹಂಗಾಗಿಬಿಡುತ್ತೆ ಬಿಡುತ್ತೆ ಅಂತ ಒಂದು ಸತಿ ಬಟ್ಟೆ ಹಾಕೊಂಡು ಹೊರಗೆ ಬಂದಾಗ ಯಾರಿಗೂ ನಾನು ಗೊತ್ತಿಲ್ಲ ಅನ್ನೋ ಟೆನ್ಷನ್ ಯಾರು ಕೇಳ್ತಾರೆ ಇವನ್ನೆಲ್ಲ ಮತ್ತೆ ಗೇಟ್ ಗೇಟ್ ದಾಟಿ ಗಾಡಿಗೆ ಕಿಕ್ ಕೊಡಿಬೇಕಾರೆ ಒಂದು ಜೋಶ್ ಇಲ್ಲ ಏನೋ ಇದೆ ಬರುತ್ತೆ ಪ್ರಪಂಚ ತಿರುಗಿಡುತ್ತೆ ಅಲೆ ಇದ್ದು ಬಿಡುತ್ತೆ ಮತ್ತೆ ಒಂದು ಸಿಗ್ನಲ್ ಅಲ್ಲಿ ಬಂದಾಗ ಹೆವಿ ಟೆನ್ಶನ್ ಆಗಿಬಿಡುತ್ತೆ ಮೂರು ನಿಮಿಷ ಬೇರೆ ರೆಡ್ ಲೈಟ್ ಬರೋದೇ ಇಲ್ಲ ಯಾರಿಗ ಬೇಕು ಈ ಹಾಡು ಹಸೆ ಸಿನಿಮಾ ಒಂದು ಕಥೆ ಹೇಳಿ ಒಂದು ಹಾಡು ಹೇಳಿ ನಾವು ಏನ್ ಮಾಡೋದಿದೆ ಮತ್ತೆ ಡಿಸ್ಮಾರೀನ್ ಆಗುತ್ತೆ ಹಿಂಗೇ ನಡ್ಕೊ ಬರುತ್ತೆ ಇವತ್ತು ಬೆಳಗ್ಗೆ ಕೂಡ ಇವ್ರಿಬ್ರು ಅದೇ ಅನ್ಸ್ಕೊಂಡಿರ್ತಾರೆ ಅಲೆ ಎದ್ದು ಬಿಡುತ್ತೆ ಸಾಧಾರಣಕ್ಕಿಲ್ಲ ಹರಿಕೃಷ್ಣ ಕೃಷ್ಣ ಬರ್ತಾರೆ ನೋಡೋಣ ಅದು ಒಂದು ಡೇಂಜರ್ ಈಗ ಹಾಡು ಲೋಕಾರ್ಪಣೆ ಆಗಿಬಿಡುತ್ತೆ ಆದ ನಂತರ ಅದನ್ನ ಪ್ರಪಂಚ ಅವ್ರು ಅನ್ಕೊಂಡಂಗೆ ತಿರುಗಿ ನೋಡ್ಬಿಟ್ರೆ ಇನ್ನ ದೊಡ್ಡ ಡೇಂಜರ್ ನೆಕ್ಸ್ಟ್ ಕೇಳ್ತಾರೆ ಏನ್ ಮಾಡ್ತಾ ಇದ್ದೀರಿ ಅಂತ ಜನ ಒಂದೂವರೆ ನಾವು ಒಂದು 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 ವರ್ಷ ಒದ್ದಾಡಿರೋ ಸಿನಿಮಾ ರಿಲೀಸ್ ದಿವಸ ಮಧ್ಯಾಹ್ನ ಒಂದೂವರೆಗೆ ಸಿನಿಮಾ ನೋಡೋಕೆ ಯಾವ್ದು ಸರ್ ಅಂತ ಅವನಿಗೆ ಏನು ಅನ್ಸೋದೇ ಇಲ್ಲ ಅದು ಈ ಅದು ತಾಯಿಗೆ ನೆಕ್ಸ್ಟ್ ಯಾವಾಗ ಹೆರಿಗೆ ಅಂತ ಕೇಳೋ ಈಗಿನ ಪ್ರಾಣ ಉಳಿಸಿದ ತಾಯಿ ಅಂತ ಅವನಿಗೆ ಅದು ಪ್ರಪಂಚ ಎಲ್ಲರೂ ತಿರುಗಿ ನೋಡ್ಬಿಟ್ರು ಎಲ್ಲರೂ ಕೇಳಿಬಿಟ್ರು ಅಂದ್ರೆ ಬೆಟರ್ ಆಗಿ ಪ್ರಪಂಚನ ದಾಟಿ ಶನಿಗ್ರಹದವರೆಗೆ ಎಲ್ಲರೂ ತಿರುಗಿ ನೋಡ್ಬೇಕು ಅಂತದ್ದೇನೋ ಮಾಡೋಂತಾರೆ ಜನರಿಗೆ ಅದೇನ ಮಾಡ್ತಾರೆ ಬಟ್ ನೀವೇನೇ ಹೇಳಿ ಕೆಂಡ ಆಗ್ಬಿಡುತ್ತೆ ಇನ್ನೊಂದನ್ನು ಇನ್ನೊಂದು ಇಲ್ಲ ಇದು ನಾವು ತುಂಬಾ ಮುಕ್ಕಿರ್ಕೊಂಡು ಮಾಡಿದ್ವಿ ಹಂಗಾಗಿದೆ ಇಷ್ಟೆಲ್ಲ ಇದೆ ಇತ್ತು ಅದನ್ನ ನಾವು ವಾಪಸ್ ಕೇಳ್ತೀವಿ ಇದೇನೋ ಬೇಡ ಅಂದ್ಬಿಟ್ಟು ಯಾರು ತಿರುಗಿ ನೋಡ್ಲಿಲ್ಲ ಅಂತ ಇಟ್ಕೊಳ್ಳಿ ಅದು ಮೊದಲನೇ ಡೇಂಜರು ಪ್ರತಿಯೊಂದನ್ನು ಪ್ರತಿ ಹಿಟ್ಟು ಮಟೀರಿಯಲ್ ಮೀರಿಸ್ತಾನೆ ಹೋಗ್ಬೇಕಂತ ನಾನು ಅದೊಂದು ಜರ್ನಿ ಆ ಡೇಂಜರು ಇನ್ನೊಂದು ಯಾರು ಕೇಳಲೇ ಇಲ್ಲ ನಾವು ಯಾರಿಗೂ ಗೊತ್ತಿಲ್ಲ ಇದನ್ನ ಇದೆಲ್ಲ ಉಪಯೋಗ ಇಲ್ಲ ಅಂತ ಮೊದಲೇ ಅವ್ರಿಗೆ ಡೌಟ್ ಇರ್ತದಲ್ಲ ಅದು ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ ಹೌದು ನಾನು ಅಂದ್ಕೊಂಡಿದ್ದೀನಿ ಇದರಲ್ಲಿ ಏನೂ ಇಲ್ಲ ಹೆಂಗೆ ಹಂಗ ನಾಲ್ಕು ಮಂದಿ ತಿರುಗಿ ನೋಡೋಕೆ ಮಾಡೋದು ಅದು ಈ ಮೊದಲನೇದಕ್ಕಿಂತ ಟಫ್ ಜರ್ನಿ ಅದು ಅಲ್ಲಿ ಸಕ್ಸಸ್ಸು ಇಲ್ಲಿ ಅದರದ್ದು ಡೆಡ್ ಅಪೋಸಿಟು ಯಾವನಿಗೂ ನಮ್ಮ ಬಗ್ಗೆ ಒಂದು ಇಲ್ಲ ಗಮನ ಇಲ್ಲ ಅನ್ನೋ ಟೆನ್ಷನ್ ಇವೆರಡೂ ಸಕ್ಸಸ್ಫುಲ್ ಜನರಿಗಿಲ್ಲ ಅಥವಾ ಒಬ್ಬ ಫೇಮಸ್ ಮ್ಯೂಸಿಕ್ ರೈಟರ್ಗೆ ಒಬ್ಬ ಫೇಮಸ್ ರೈಟ್ರಿಗೆಲ್ಲ ಇಲ್ಲ ಅದು ಅಂತ ಅಂದ್ಕೊಂಡ್ರೆ ಶುದ್ಧ ತಪ್ಪು ಪ್ರತಿ ಸಿನಿಮಾದಲ್ಲೂ ಇವೆರಡು ಡೇಂಜರ್ಗಳ ಜೊತೆಗೆ ಎಲ್ಲರೂ ಬದುಕಬೇಕು ಸೊ ಆ ಎರಡು ಡೇಂಜರ್ಗಳು ಮಧ್ಯೆ ಇರೋದು ಕ್ರಿಯೇಟಿವಿಟಿ ಕಾಲಿಟ್ಟಿದೆ ಒಂದು ತಂಡ ಒಬ್ಬ ಗೆಳೆಯನಾಗಿ ನನ್ನ ಶತ್ಪ್ರೂಪ ಶುಭಾಶಯ ಅವರಿಗೆ ನಿಮ್ದು ಸದಾಕಾಲ ಈ ಟೆನ್ಷನ್ಗಳು ಎರಡು ನಿಮ್ಮನ್ನು ಕಾಡಲಿ ಅಂತ ನನ್ನ ಹಾರಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು